ಈಗ ಏನು ಮಾಡಕತ್ತಿ?
ಈಗ ತಾಲಿಪೇಟ್.
ತಾಳಪಟ್ಟು ಮಾಡಕತ್ತ್ಯಾ?
ಹ್ಞೂ.
ತಾಳಪಟ್ಟಿಗೆ ಏನೇನು ಹಾಕ್ಯಾರಂದ್ರೆ ಗೋಧಿ ಹಿಟ್ಟು ಮತ್ತು ಇದು ಯಾವ್ದು ಅಂತಾರಲ್ಲ, ಜೋಳದ ಹಿಟ್ಟು, ಹಸಿ ಕಡಲೆ ಬ್ಯಾಟ್ ಹಾಕ್ಯಾರ ನೋಡ್ರಿ.
ಹ್ಞೂ. ಜೋಳದ
ಉಪ್ಪು ಉಪ್ಪು ಜೀರಿಗೆ, ಮಸಾಲೆ, ಅರ್ಶಿನ ಪುಡಿ, ಖಾರ, ಮತ್ತು
ಕೊತ್ತಂಬರಿ,
ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು
ಕೊತ್ತಂಬರಿ, ಟಮಾಟಿ.
ಎಲ್ಲ ಅಷ್ಟು ಹಾಕೀನಿ ರೀ.
ಅಜ್ವಾನ.
ಇದು ರೀಲ್ಸ್ನ್ಯಾಗ ಬರ್ತೈತ್ರಿ ಈಗ, ಅದಕ್ಕೆ ಅದಕ್ಕಾಗಿ ಮಾಡಾಕತ್ತೀನಿ.
ಅದು ಒಂದು ಇದನ್ನ ಹಾಕಿವಲ್ರಿ, ಅದು ಆಲೂಗಡ್ಡೆ ನೋಡ್ರಿ.
ಆಲೂಗಡ್ಡೆ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೀನಿ ಈ ಸಲ ಇದ್ರಾಗ. ಅದು ಆಲೂಗಡ್ಡೆ ತುರ್ದು ಹಾಕೀನಿ ನೋಡ್ರಿ. ಅಂದ್ರೆ ಸಣ್ಣಗ ಇದನ್ನು ಮಾಡಿ ಎರ್ಜ್ಗೆಂದು
ಹ್ಞೂ
ಹಾಕೀನಿ ನೋಡ್ರಿ. ಇದು ರೀಲ್ಸಿಗೆ ಬರ್ತೈತ್ರಿ. ಈಗ ಇದಕ್ಕೆ ನೀರು ಹಾಕಿ ಕಲಸ್ತೀನಿ.
ಹ್ಞೂ
ಯಾಕೆ ಭಾಳ ಮಾಡಕತ್ತಿ ಭಾಳ ಮಾಡಕತ್ತಾರ ಇವ್ರು ಅಂತ ಅನ್ಬೋದ್ರಿ. ಯಾಕಂತಂದ್ರೆ ಶನಿವಾರ ಅಲ್ರಿ, ಅಷ್ಟ್ರು ನನ್ನ ಮಕ್ಳು ಸಾಲಿದ್ದ ಬಂದಾರ. ಹಂಗಾಗಿ ಅವ್ರಿಗೆ ಸಾಲ್ಯಾನ ಅಡಿಗೆ ಅಷ್ಟೊಂದು ಹೊಟ್ಟೆ ತುಂಬಿರಲ್ರಿ. ರೊಟ್ಟಿ ಮಾಡಂತೇಳಿ ಹೋದ್ರಿ ನಮ್ಮ ಯಜಮಾನ್ರು. ನನಗೆ ಬೇಡ ಅಂತಂದು ಇದನ್ನು ಮಾಡಾಕತ್ತೀನಿ ರೀ. ನಿಮಗೂ ವೀಡಿಯೋದಾಗ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಇದೆಲ್ಲ ಕಲಸಿಂದ ಹೊಳ್ಳಿ ನಿಮಗೆ ತೋರಿಸ್ತೀವಿ ರೀ ಕಟ್ಟ.
ಈಗ ನೀರು ಹಾಕಿ ಕಲ್ಸಕತ್ತಾರ ನೋಡ್ರಿ.
ಹ್ಞೂ. ಅನ್ನ ಅದನ್ನೇನು ಮಾಡೋದು ಬೇಡ ಇವತ್ತು.
ಹ್ಞೂ ಇದಾನ.
ಹ್ಞೂ, ಇದನ್ನ ಊಟ ಮಾಡಿದ್ರ ಎಲ್ಲರು. ಗೋಧಿ ಹಿಟ್ಟಿರ್ತಲ್ಲ, ಹಂಗಾಗಿ ಜಿಗಿ ಬರ್ತಲ್ಲ ಅದ.
ಹ್ಞೂ ಹ್ಞೂ ಅವೆಲ್ಲ ತರಕಾರಿ ಹೆಂಗೆ ಕಾಣ್ತಾವ ನೋಡಿ, ಕಲರ್ಫುಲ್.
ಹ್ಞೂ. ಜೋಳದ ಹಿಟ್ಟು ಹಾಕೈತಲ್ಲ.
ಹ್ಞೂ ಜೋಳದ ಹಿಟ್ಟು ಒಂದು ಸ್ವಲ್ಪ ಹಾಕ್ಬೇಕಲ್ಲ ಮಮ್ಮಿ?
ಹ್ಞೂ, ಸ್ವಲ್ಪ ಸುಮ್ಮನೆ ಟೇಸ್ಟಿಗೆ ಅಂತ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾವು ಯಾವ ಥರ ಮಾಡೋದಂತ ಅಷ್ಟೇ ತೋರ್ಸೋದ್ರಿ.
ಹ್ಞೂ ಹ್ಞೂ
ಇದು ಸ್ಪೂನ್ಯಾಗೆಲ್ಲ ಕಲ್ಸಕ್ಕೆ ನಡೆಯಲ್ರಿ, ಮತ್ತು ಇವ್ರ ಕೈಲಿ ಹೆಂಗೆ ಕಲಿಸ್ತಾರಲ್ಲ ಅಂತ ಅನ್ಕೋಬೇಡ್ರಿ.
ಈ ಸ್ಪೂನಿಗೆ ಕಲಸಿದ್ರೆ ಇಷ್ಟೊಂದು ಇದಾಗಲ್ರಿ.
ಹ್ಞೂ. ಇರ್ಲನ.
ಹ್ಞೂ ಇಲ್ಲ
ಹ್ಞೂ ಹ್ಞೂ ಮಾಡಾಕತ್ತೀನಿ ನೋಡುವ.
ತಾಳಪಟ್ಟು ರೆಡಿ ಆಕತ್ತವ.
ಸ್ಮೆಲ್ ನೋಡು, ಅದೇ ಗಮಾಸ ನೋಡು, ಗಮಾಸ.
ಹಾಂ, ಎಷ್ಟು ಚಂದ ಘಮ ಘಮ ಅನ್ನಕತ್ತೈತ್ರಿ.
ರುಚಿ ರುಚಿಯಾದ ತಾಲಿಪೇಟ್. ಇವನ ಇದು ಲತ್ಗುಣಿ ಲಟ್ಟಿಸಂತಾರಂತ. ಅದು ನಮಗೆ ಲತ್ಗುಣಿ ಒಯ್ನಾಕಲ್ಲ ನನಗೆ.
ಕೈಲೇನ ರೀ ನಮ್ಮ ಮಮ್ಮಿಯರ್
ಹಾಂ,
ಈ ಕಡೆ.
ಬರ್ರಿ, ಯಾರ್ಯಾರಿಗೆ ಇಷ್ಟ ತಾಲಿಪೆಟ್ಟು ಊಟ ಮಾಡಿ ಹೋಗೋರಂತಿ. ನಮ್ಮ ಮನ್ಯಾಗಂತೂ ತುಂಬ ಇಷ್ಟ ನೋಡ್ರಿ, ಭಾಳ ಇಷ್ಟ. ರೆಡಿನಾ?
ರೆಡಿ.
ತೋರ್ಸ್, ಬಂದ್ ಮಾಡ್ಬೇಡ.
ಅನ್ನ ಉಂಡುಂಡು, ಅದು ರೊಟ್ಟಿ ಉಂಡುಂಡು ಬ್ಯಾಸರ ಆತಂತಂದ್ರೆ ಇದು ಹಸೆ ಖಾರ ಹಸೆಕಾಯಿ ಹಾಕಿದ್ರೆ ಹಚ್ಚಗಕ್ಕಿತ್ರಿ ಅದು. ನಾನು ಒಣ ಖಾರ ಹಾಕೀನಿ ಯಾಕಂತಂದ್ರೆ ನಾನು ಹಸೆಕಾಯಿ ತಿನ್ನಂಗಿಲ್ಲ ರೀ. ಅಕ್ಕ ಮಮ್ಮಿ ನಿನ್ಬಿಟ್ಟು ನಾವೇನು ತಿನ್ನೋದ್ರೆ ಬ್ಯಾಡ ಮಮ್ಮಿ ಒಣ ಖಾರ ಹಾಕಂತಂದ್ಲು. ಅದಕ್ಕೆ ಇದು ಒಂಥರ ಬೇರೆ ಟೇಸ್ಟ್ ಕೊಡುತ್ತೆ ರೀ. ನಮ್ಮ ಸಿದ್ದು ಬಂದಿಲ್ರಿ, ಸೌಮ್ಯ ಸುಪ್ರಿಯ ಅಷ್ಟೇ ಬಂದಾರ.
ಆತ್ ಬಂದ್ರ ನಮ್ಮ ಮನ್ಯಾಗ ಇರಲ್ರಿ, ಬರೀ ತಿರ್ಗಾಕ್ ಹೊಕ್ಕಾನ.
ಹ್ಞೂ
ಹಿಂಗ್ ಮಾಡಿ ರೂಢಿ ಅಲ್ಲ ಮಮ್ಮಿ ಈ ಥರ.
ಹ್ಞೂ ಅದೇನು ದೊಡ್ಡಗದ.
ಮಮ್ಮಿ ನೀ ಯಾವಾಗ್ಲಿಂತ ಕಲ್ತಿ ಇದನ್ನ?
ಅಯ್ಯೋ, ನಾನು ಚಿಕ್ಕ ವಯಸ್ಸಲ್ಲಿದ್ದಾನ ಕಲ್ತೀನಿ.
ಹ್ಞೂ ಅವಾಗ್ಲಿದ್ದೇನ ಮಾಡ್ತೀಯ ನೀನು?
ಸಣ್ಣಕ್ಕಿದ್ದ ಸಣ್ಣಕ್ಕಿದ್ದಾಗನ ಕಲ್ತೀನಿ ನಾನು. ನಮ್ಮವ್ವ ನನಗೆ ಒಂದು ದಗದ ಕಲಿಸ್ಕೊಟ್ಟಿಲ್ಲ, ಎಲ್ಲ ನಾನೇ ಕಲ್ತೀನಿ.
ಹ್ಞೂ
ರೊಟ್ಟಿ ಮಾಡೋದು, ಪಲ್ಯ ಮಾಡೋದು ಆಕೆ ಮಾಡ್ತಿದ್ಲ, ಆಕೆ ನೋಡ್ತಿದ್ನೆ ಕುಂತ್ಕೊಂಡು ನೋಡ್ಕೇಸಿ.
ಹ್ಞೂ ಹ್ಞೂ
ಹ್ಞೂ ಇಡಿ ಟೇಸ್ಟ್ ನೋಡಿ.
ಹಾಂ ನೋಡ್ರಿ, ಸೊಡ ಸೊಡ ಬಿಸಿ ಬಿಸಿ ತಾಳಿಪಟ್ಟೆ ಯಾರಿಗೆಲ್ಲ ಬೇಕು?
ಮೊಸರು ತರಕ್ಕೆ ಹೋಗ್ಯಾಳ್ರಿ ಸುಪ್ರಿಯ.
ಹ್ಞೂ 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 ಸೂಪರ್ ಆದ ಎಮ್ಮಿ ಕಲರ್ಫುಲ್ ತಾಳಿಪಟ್ಟು ಯಾರಿಗೆಲ್ಲ ಬೇಕು ನಮ್ಮ ಮನೆ ಬರ್ರಿ.
ಉಪ್ಪು ಭಾಳ ಆಗೈತೇನು? ಇಲ್ಲ, ಕರೆಕ್ಟಾಗೈತಿಲ್ಲ. ಇದ್ರೊಳಗೆ ಮೊಸರು, ಹುಂಚಿ ಚಟ್ನಿ, ಗುರೆಳ್ಳು ಪುಡಿ, ಏನು
ಹ್ಞೂ ಆದ್ರೆ ಸೂಪರ್ ಆಗುತ್ತೆ.
ಬಂದ್ಲು ನೋಡ್ರಿ ಸುಪ್ರಿಯ.
ಮಮ್ಮಿ ನಮಗೆಲ್ಲ ಮಾಡಿಕೊಡತ್ತೆ.
ಹ್ಞೂ ಹ್ಞೂ ಮಾಡ್ಕೊಡಕತ್ತೈತಿ, ಸ್ವಲ್ಪ ಹೊಗ್ಯಾಕತ್ತೈತಿವ.
ಹ್ಞೂ ನಮ್ಮ ತಂಗಿ ಮೊಸರು ತಾಳಿಪಟ್ಟು ತಿನ್ನಕ್ತಾವಡ್ರಿ.
ಗಟ್ಟಿ ಗಿಡ್ಕ
ಮೊಸರು ತಾಳಿಪಟ್ಟು ಬಿಸಿ ಬಿಸಿ ಅವು.
ಇಲ್ಲ ಹಂಚಿನ ಮ್ಯಾಗಿಂದ ರೆಡಿ ಆಗಾಕತ್ತೈತಿ.
ಹ್ಞೂ ಒಂದು ಹಾಕ್ಯಾರ ಈಗ, ನಾನು ತಿನ್ನಕ್ತೀನಿ ನೋಡ್ರಿ.
ಇಲ್ಲಿ ಬಿಸಿ ಅದೈತಿ ಇನ್ನು. ಯಾಕೆ ಹೊಗೆ ಆಗುತ್ತಂದ್ರೆ ಸ್ವಲ್ಪ ಎಣ್ಣೆ ಹಾಕ್ತನಲ್ಲ, ಟೇಸ್ಟ್ ಚಲೋ ಆಗೈತಿಲ್ಲ ಉಪ್ಪು ಖಾರ ಎಲ್ಲ.
ಹ್ಞೂ ಹ್ಞೂ
ಮಸ್ತ್ ಅಂದ್ರೆ ಮಸ್ತಾಗಿ ನೋಡ್ರಿ ತಾಲಿಪಟ್ಟ.
ಹಿಟ್ಟಂದ್ರೆ ಎಷ್ಟು ಮಸ್ತ್ ಕಲಸೆ ಕಲಸಿದಲ್ಲ, ಮೆತ್ತಗಾಗೈತೆ ನೋಡ್ರಿ.
ಹ್ಞೂ ಮೆತ್ತಗೆ ಐತ್ರಿ.
ಹ್ಞೂ ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹಂಗೆ ಬಿಸಿ ಬಂದ ಕೂಡ್ಲೇನ ಮಾಡಿಕೊಡಕ್ಕೆ ನಡೀತೆ. ಹಬ್ಬ ಬಂದ ಕೂಡಲೇ
ಹ್ಞೂ
ಈಗ ನಿಮಗೆ ಮಾಡಿಕೊಡ್ತೀನ ಕರೆಕ್ಟ್ ಆಗೋಷ್ಟು.
ಹ್ಞೂ ಹ್ಞೂ
ಮತ್ತು ಅವು ಹಬ್ಬ ಬಂದೇನು ಬಿಸಿ ಮಾಡಕ್ಕೆ.
ಹ್ಞೂ ಬಿಸಿ ಬಿಸಿ ಮಾಡಿ.
ಹ್ಞೂ
ಹ್ಞೂ ನೋಡ್ರಿ, ಎಲ್ಲ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಕಾಣಕತ್ತಾವ.
ಆಲೂಗಡ್ಡೆ ಹಾಕಿದ್ಕೆ ಎಷ್ಟು ಟೇಸ್ಟ್ ಕೊಡಕತ್ತೈತೆ ನೋಡ್ರಿ.
ಹಾಂ, ಎಷ್ಟು ಮಸ್ತ್ ಟೇಸ್ಟ್. ಮಧ್ಯೆ ಮಧ್ಯೆ ಸಿಗ್ತಾವ್ರಿ. ಯಾರಿಗಿರುತ್ತೆ ಹೇಳ್ರಿ ಅದೃಷ್ಟ.
ಹ್ಞೂ
ಹಂಚಿನ ಮ್ಯಾಗಲ್ವ.
ಹ್ಞೂ ಹಂಚಿನ ಮ್ಯಾಗ.
ನಮ್ಮ ಮಮ್ಮಿಗೆ ಏನಾರು ಮಾಡಲಿ ರೀ, ಹಂಚಿನ ಮ್ಯಾಗಲ್ವ ನಾವು ತಿಂತೀವಿ ರೀ. ಸುಳ್ಳು ಅವಕ್ಕೆಲ್ಲ ಮಾಡಿಕೊಡ್ತಾರೆ ರೀ. ಅದ್ರಾಗ ನಾವು ಮನ್ಯಾಗಿದ್ರಕರು ಖುಷಿನ ಖುಷಿ ರೀ ನಮ್ಮ ಮಮ್ಮಿಗೆ ಅಡ್ಗೆ ಮಾಡಕ್ಕೆ ಏನಾರ ಒಂದಾಗ.
ಮತ್ತು ಅದ ಅಲ್ಲವ, ಗಂಡ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅಷ್ಟ ಸಾಕು.
ಹ್ಞೂ
ಹೆಣ್ಮಕ್ಳಿಗೆ ಇನ್ನೇನು, ಹೌದಿಲ್ಲ?
ಹ್ಞೂ
ನನಗಂತೂ ನಮ್ಮ ಯಜಮಾನ್ರು, ನಮ್ಮ ಸೌಮ್ಯ ಊಟ ಮಾಡ್ಬೇಕ್ರಿ ಒಟ್ಟು. ಸುಪ್ರಿಯಾ, ಸಿದ್ದು ಅಷ್ಟ್ರು ಅಷ್ಟ್ರು ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಇದು ಒಗ್ಗೆ ಆಗಕತ್ತೈತ್ರಿ, ಆಮೇಲೆ ಸಿಗ್ತೀವಿ ನಿಮ್ಗೆ.
ಅಜ್ಜಿ, ಊಟಕ್ಕೆ ಬಂದಿರಾ ಈಗ?
ಹ್ಞೂ ಹ್ಞೂ
ಊಟಕ್ಕೆ ಬಂದಾರ ನೋಡ್ರಿ ನಮ್ಮ ಅಪ್ಪಾಜಿಯವರು. ತಾಳಿಪಟ್ಟು ಊಟ ಮಾಡ.
ತಾಲಿಪಟ್ಟು ಮಾಡ್ರಿ ಮತ್ತೆ.
ಹಾಂ, ಹೆಂಗಾಗ್ಯಾವ?
ಮಸ್ತ್.
ಚಲೋ ಆಗ್ಯಾವಲ್ಲ?
ಸೂಪರ್.
ಇಲ್ಲ, ನಮ್ಮ ಸಿದ್ದು ಊಟ ಮಾಡತ್ತಾನ್ರಿ. ಹೆಂಗಾಗ್ಯ ಸಿದ್ದು?
ಮಸ್ತಾಗಿವ.
ಚಲೋ ಆಗ್ಯಾವ?
ಕುರ್ಚಿ ಮ್ಯಾಗ ಕುಂತ್ ಬಿಡಪ್ಪಿ.
ಹ್ಞೂ, ಕುರ್ಚಿ ಮುಕ್ಕೊಂದ್ರ.
ಅಲ್ಲಿ ಮನ್ಸುತ್ತ ಕುಂದಿರ್ತಾವ.
ಹ್ಞೂ, ಕುಂದ.
ಅದು ಸ್ವಲ್ಪ ಎಣ್ಣೆ ಹಾಕಿ ಬೆನಸ್ ನಾನು ಒಗ್ಗಿ ಹಿಡಿದು ಬಿಡು.
ಒಗ್ಗಿ ಆಗೈತ್ರಿ ಒಳಗೆ.
ಒಳಗೆ ಒಗ್ಗಿಂಡಿಲ್ಲ, ಏನಿಲ್ಲ, ಇದು ಇಲ್ಲ, ಕಿಟಕಿಲ್ಲ, ಏನಿಲ್ಲ.
ಹ್ಞೂ, ಕಿಡಿಕಿಲ್ರಿ. ಹಿಟ್ಟೇನ ಐತೇನು ಮಮ್ಮಿ?
ಹ್ಞೂ ಇಲ್ಲ ಬಾಯ್.
ನಮ್ಮ ಮಮ್ಮಿಯರಿಗೆ ಇನ್ನು ನಮ್ಮ ಮಮ್ಮಿ ಊಟ ಮಾಡಿಲ್ಲ ನೋಡಪ್ಪಾಜಿ, ನಾವು ಉಂಡೀವಿ.
ಸಿದ್ಧ.
ಮತ್ತು ಹಾಕಿ ಕೊಟ್ಬಿಡು ಒಂದ್ಸಲ ಹಂಗೆ.
ಆಜ್ಞೆ ಮಾಡಿಕೊಡ್ತಾ ಇಟ್ಕೊಂಡು.
ಎಲ್ಲಾರನ್ನ ಕರಿ ಊಟ ಮಾಡಕ್ಕೆ.
ಇದು ತಣ್ಣಗೈತಿ, ಇದು ಬಿಸಿ.
ತಾಲಿಪಟ್ಟು ತಿನ್ನಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ತಾಯಿ ತಿನ್ನಕ್ಕೆ ಎಲ್ಲಾರು ಬರ್ರಿ. ಮೀ
ಹ್ಞೂ
ಅಂಜಿಕೆಂದೇನ?
ಇಲ್ಲ
ನಮ್ಮ ಮಮ್ಮಿ ಬರೇ ಅನ್ಸ್ತಾರ ನೋಡ್ರಿ.
ಇಲ್ಲ.
ಏನು ಮಾಡಿ ಈಗ ಇದಕ್ಕೇನ ಅಂತಾರಲ್ಲ?
ಕೊಬ್ಬರಿ ಖಾರ.
ಕೊಬ್ಬರಿ ಖಾರ.
ಲೈಟ್ ಹಚ್ಚಿಲ್ಲ.
ಕೊಬ್ಬರಿ ಖಾರ.
ಹ್ಞೂ
ಕೊಬ್ಬರಿ ಖಾರ.
ಡೆಲಿವರಿ ಆದಾಗ, ದೊಡ್ಡವರಾದಾಗ ಇದನ್ನು ಕೊಡ್ತಾರೆ. ನಮ್ಮ ಮನೆ ನಮ್ಮ ಮನೆಗೆಲ್ಲ ಕೊಡ್ತಾರೆ ಇದನ್ನು. ಮತ್ತು ಕಪ್ಪು ಮಂದಿ ಆತಂತಂದ್ರೆ ಚಿಕನ್ ಪಕ್ಕನ್ ಊಟ ಮಾಡ್ತಾರಲ್ರಿ, ಅವ್ರು ಅದನ್ನು ಊಟ ಮಾಡ್ತಾರೆ. ನಮ್ಗೇನೈತಿ ಇದನ್ನು ಕೊಡ್ತಾರೆ ನೋಡಿರಿ. ಇದಕ್ಕೆ ಏನೇನು ಹಾಕಿನಿ ಅಂತಂದ್ರೆ
ರೀಲ್ಸ್ನ ಬರ್ತಾ ನೋಡ್ರಿ.
ಹ್ಞೂ ನೋಡಿರಿ, ಹೇಳೋದು ಬೇಡ ಅಂದೇನು.
ಬೇಡ ಬೇಡ, ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ.
ಹ್ಞೂ ರೀಲ್ಸ್ನ್ಯಾಗ ಬರ್ತದೆ ನೋಡಿರಿ, ತೋರ್ಸ ಕರೆಕ್ಟಾಗಿ. ತುಪ್ಪ.
ಕೊಬ್ಬರಿ ಖಾರ.
ನಮ್ಮ ಸುಪ್ರಿಯನ್ ಸಲಾಗಿ ಮಾಡಿದ್ರಿ ಈಗ ಇದನ್ನು, ಸುಪ್ರಿಯನ್ ಸಲಾಗಿ ಮಾಡಿ
ಆದ್ರೆ ನಾ ರಾತ್ರಿ ತಿನ್ನಲ್ರಿ, ಒಂದ್ ತಿಂದೇನ್ರಿ ಮುಗೀತ್ರಿ. ನಾ ರಾತ್ರಿ ಮಾತ್ರ ಮುಟ್ಟಕ್ ಹೋಲ್ರಿ.
ಆಕಿಗೋಸ್ಕರ ಮಾಡೈತ್ರಿ ಈಗ ಇದನ್ನ. ಆಕಿ ಒಲ್ಲೆ ಅನ್ನಕತ್ತಾಳ್ರಿ. ಅಂದ್ರೆ ನಾ ತಿನ್ಬೇಕೇನ್ರಿ? ನಾನಿನ್ನ ಸಣ್ಣ ಹುಡುಗಿ ಅಲ್ಲ, ಮತ್ತು ನಾ ತಿನ್ಬೇಕು. ನಂದೈತಿ ಈಗ ತಿನ್ನೋದು, ಹೌದಿಲ್ಲ? ನಂದೈತಿ ಈಗ ತಿನ್ನೋದು, ಇಕ್ಕಿದಿಲ್ಲ, ನಂದೈತಿ.
ಹ್ಞೂ ಮತ್ತೆ ಹ್ಞೂ ಕಟ್ ಮಾಡ.
ನಾನಂತ್ರ ಮುಟ್ಟಂಗಿಲ್ರಿ ಅದು.
ಐದು ಮಾಡ್ಯಾರಿ, ನಮ್ಮ ಮಮ್ಮಿ ತಿನ್ನಲ್ಲ ಅಂತ್ರಿ. ಈಗಾಗೆಲ್ಲ ನಮ್ಮ ಸುಪ್ರಿಯಾನ್ ಪಾಲಿಂದ ಒಂದು ಹೋಗೈತ್ರಿ, ಇನ್ನ ಒಂದು ಐತ್ರಿ ನಮ್ಮ ಸುಪ್ರಿಯಾನ್.
ಇನ್ನ ಐದು ಇದಾವ್ರಿ, ನಾ ರಾತ್ರಿ ತಿನ್ನಲ್ರಿ. ಒಂದು ಮುಗ್ಸೇನ್ರಿ ಈಗ ನಂದು ಆತ್ರಿ.
ಒಂದು ಸಿದ್ದುಗ, ಒಂದು ಸೌಮ್ಯಾಗ, ಇನ್ನು ಎರಡು ಉಳಿತೇವು ಅಪ್ ನಮ್ಮ ಅಪ್ಪಾಜಿಗೆ.
ಯಾ ಡ್ಯಾಡಿಗೆ?
ಏ, ಯಾರೆಲ್ಲ ಉಳಿತಾವ?
ಇದು ಸಿದ್ದುಗ, ಇದು ಸೌಮ್ಯಾಗ, ಮೂರು ಉಳಿತೇವು.
ಹಾ, ಮತ್ತೆ
ಅದ್ರಾಗ ನಿಂಗ ಯಾ ಡ್ಯಾಡಿಗೆ ಕೇಕ್ ಕಣೋ.
ನಾವು ಅಲ್ಲವ, ನಾ ತಿನ್ನಂಗಿಲ್ರಿ, ನಮ್ಮ ಅಪ್ಪಾಜಿಯವ್ರು ತಿಂತಾರೆ. ಅಂದ್ರೆ ನಮ್ಮ ಯಜಮಾನ್ರು.
ಯಾಕೆ
ಯಜಮಾನ್ರು.
ಯಾಕೆ ತಿನ್ನೋದಿಲ್ಲ ನೀವು?
ನಮಗೆ ಅವು ಸ್ವಲ್ಪ ಎಣ್ಣೆ ತಿನಿಸಲ್ಲ ನಡೆಯಲ್ಲ.
ಹ್ಮ್ ಇದ್ರದ್ದು
ಬರೇ ಕೊಬ್ಬರಿ ಐತ್ರಿ ಅದ್ರೊಳಗೆ, ಕೊಬ್ಬರಿ, ಗೋಡಂಬಿ ಮತ್ತು ಬೆಲ್ಲ, ಏಲಕ್ಕಿ.
ಯಾವ ನಂದೆ.
ಮತ್ತಿನ್ನ ಏನೇನು ಹಾಕ್ಯಾವಂತ ರೀಲ್ಸ್ನೇ ಬರ್ತಾ ನೋಡ್ರಿ.
ಬರ್ತಾ ನೋಡ್ರಿ. ಈಗ ಬಾಯ್.
ಈಗ ಬಾಯ್ ರೀ, ಬಾಯ್.
ಸಾಕು, ಕಟ್ ಮಾಡ್ಲೆ?
ಯಾವ ಇದು ಕಟ್ಟು ನಾ ಸಾಕು.
ಕಟ್ ಮಾಡ್ಲೇ ಸ್ವಾಮಿ?